ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ವಿದ್ಯೆಯೇ ಬಾಳಿನ ಬೆಳಕು, ವಿದ್ಯೆ ಕದಿಯೋಕ್ಕಾಗದೇ ಇರೋ ಸಂಪತ್ತು ಅನ್ನೋದನ್ನು ರಾಮದುರ್ಗದ ಒಬ್ಬ ಮಹಿಳೆ ಮತ್ತೆ ಇಲ್ಲಿ ಪ್ರೂವ್ ಮಾಡಿದ್ದಾರೆ. ವಿಷಯ ಏನಪ್ಪ ಅಂತಂದರೆ, ಪೊಲೀಸ್ ಇಲಾಖೆಯಲ್ಲೇ ಕಾರ್ಯನಿರ್ವಹಿಸಿ ಪೇದೆಯಾಗಿ ಒಂದು ಪೊಲೀಸ್ ಇಲಾಖೆಗೆ ಜಾಯ್ನ್ ಆಗ್ತಾರೆ. ತದನಂತರ ಪೊಲೀಸ್ ಇಲಾಖೆಯಲ್ಲಿ ಒಂದು ಹೆಚ್ಚಿನ ಹುದ್ದೆಯನ್ನು ಅಲಂಕರಿಕೋಸ್ ಅಲಂಕರಿಸುವಕ್ಕೋಸ್ಕರ ಪೊಲೀಸ್ ಇಲಾಖೆಯ ಒಂದು ಎಕ್ಸಾಮ್ ಪಿ ಎಸ್ ಐ ಎಕ್ಸಾಮ್ನಲ್ಲಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದು ಒಂದು ರಾಮದುರ್ಗದ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಅವರು ಬೇರೆ ಯಾರೂ ಅಲ್ಲ, ಮಮತಾ ಗೈಬನಾಥ್ ಜೋಗಿಸ್ ಅವರು. ಅವರು ಇಲ್ಲೇ ರಾಮದುರ್ಗದಲ್ಲೇ ತಮ್ಮ ಶಿಕ್ಷಣವನ್ನು ಮುಗಿಸಿ ಒಂದು ಪೊಲೀಸ್ ಇಲಾಖೆಗೆ ಆಯ್ಕೆಯಾಗಿ ತದನಂತರ ಹೆಚ್ಚಿನ ಹುದ್ದೆಗಾಗಿ ಇವಾಗ ಪಿ ಎಸ್ ಐ ಹುದ್ದೆಗೆ ಬಡ್ತಿಯನ್ನು ಪಡೆದು, ಅಂದರೆ ಪಿ ಎಸ್ ಐಗೆ ಹುದ್ದೆಗೆ ಆಯ್ಕೆಯಾಗಿದ್ದಾರೆ. ಈಗ ಅವರು ತರಬೇತಿಗೋಸ್ಕರ ತೆರಳುತ್ತಿದ್ದಾರೆ. ಅವರಿಗೆ ಅವರ ಸಹಪಾಠಿಗಳು, ಅವರಿಗೆ ಕಲಿಸಿದಂಥ ಗುರುಗಳು ಸೇರಿ ಅವರನ್ನು ಸನ್ಮಾನಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ.
ರಾಮದುರ್ಗ ಪಟ್ಟಣದ ಭಾಗ್ಯನಗರದ ನಿವಾಸಿಯಾಗಿರುವ ಮಮತಾ ಗೈಬುನಾಥ್ ಜೋಗಿಸ್ ಇವರಿಗೆ ಪಟ್ಟಣದ ಹೊರವಲಯದಲ್ಲಿರುವ ತಿರುಮಲ ಹೋಟೆಲ್ನಲ್ಲಿ ತಮ್ಮ ಸಹಪಾಠಿಗಳು ನಿನ್ನೆ ಒಂದು ಸನ್ಮಾನ ಸಮಾರಂಭವನ್ನು ಏರ್ಪಡಿಸಿದ್ದರು. ಬಡತನದಲ್ಲಿ ಬೆಳೆದ ಮಮತಾ ಗೈಬುನಾಥ್ ಜೋಗಿಸ್ ಇವರು ಪಿ ಎಸ್ ಐ ಹುದ್ದೆಗೆ ಆಯ್ಕೆಯಾಗಿ ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದಿರುವ ಹಿನ್ನೆಲೆಯಲ್ಲಿ ನೇತಾಜಿ ಸುಭಾಷ್ ಚಂದ್ರ ಹೈಸ್ಕೂಲ್ ರಾಮದುರ್ಗ ಇಲ್ಲಿ ಇಲ್ಲಿ ಓದಿದಂಥ ಎಲ್ಲ ಸಹಪಾಠಿಗಳು ಅವರಿಗೆ ನಿನ್ನೆ ತಿರುಮಲ ಹೋಟೆಲ್ನಲ್ಲಿ ಒಂದು ಸಮಾರಂಭವನ್ನು ಏರ್ಪಡಿಸಿದರು. ಶ್ರೀಮತಿ ಮಮತಾ ಗೈಬುನಾಥ್ ಜೋಗಿಸ್ ಅವರು ಪೊಲೀಸ್ ಇಲಾಖೆಯಲ್ಲಿ ಮಹಿಳಾ ಪೊಲೀಸ್ ಪೇದೆಯಾಗಿ ಕಾರ್ಯನಿರ್ವಹಿಸುತ್ತಿದ್ದು, ಒಂದು ಹೆಚ್ಚಿನ ಹುದ್ದೆಗೆ ಬಡ್ತಿ ಪಡೆಯುವ ಉದ್ದೇಶದಿಂದ ಇಲಾಖಾ ಪರೀಕ್ಷೆಯಲ್ಲಿ ಭಾಗವಹಿಸಿ ಪಿ ಎಸ್ ಐ ಹುದ್ದೆಗೆ ಆಯ್ಕೆಯಾಗಿ ತರಬೇತಿಗಾಗಿ ತೆರಳುತ್ತಿದ್ದಾರೆ. ಅವರಿಗೆ ತಮ್ಮ ಜೆ ಬಿ ಎಂ ವಾಹಿನಿಯ ವತಿಯಿಂದ ಹಾಗೂ ನೇತಾಜಿ ಸುಭಾಷ್ ಚಂದ್ರ ಹೈಸ್ಕೂಲ್ ಇವರ ವತಿಯಿಂದ ಹೃದಯಪೂರ್ವಕ ಅಭಿನಂದನೆಗಳು. ಮಮತಾ ಜೋಗಿಸ್ ಅವರು ಸನ್ ಎರಡು ಸಾವಿರ ಎರಡು ಸಾವಿರದ ಎರಡು ಸಾವಿರ ಐದು ಮತ್ತು ಎರಡು ಸಾವಿರ ಆರರಲ್ಲಿ ರಾಮದುರ್ಗದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಹೈಸ್ಕೂಲ್ನಲ್ಲಿ ತಮ್ಮ ಪ್ರೌಢ ಶಿಕ್ಷಣವನ್ನು ಮುಗಿಸಿ ಮುಂದೆ ಬಸವೇಶ್ವರ ವಿದ್ಯಾವರ್ಧಕ ಸಂಘದ ಸ್ಟೇಟ್ ಕಾಲೇಜಿನಲ್ಲಿ ತಮ್ಮ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಮುಗಿಸುತ್ತಾರೆ. ತದನಂತರ ಎರಡು ಸಾವಿರದ ಹನ್ನೊಂದರಲ್ಲಿ ಮಹಿಳಾ ಪೊಲೀಸ್ ಪೇದೆಯಾಗಿ ಆಯ್ಕೆಗೊಳ್ಳುತ್ತಾರೆ. ಪೊಲೀಸ್ ಇಲಾಖೆಯಲ್ಲಿ ಒಂದು ಹೆಚ್ಚಿನ ಹುದ್ದೆಯನ್ನು ಅಲಂಕರಿ ಅಲಂಕರಿಸುವಗೋಸ್ಕರ ಕನಸು ಕಾಣುತ್ತಾ ಅವರು ಛಲ ಬಿಡದೆ ಪೊಲೀಸ್ ಇಲಾಖೆಯಲ್ಲಿ ಎಕ್ಸಾಮ್ಗಳನ್ನು ಬರೆಯುತ್ತಾ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ನಡೆದ ಪಿ ಎಸ್ ಐ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಬಂದಿರುತ್ತಾರೆ. ಆದರೆ ಕಾರಣಾಂತರಗಳಿಂದ ಆ ಒಂದು ಪರೀಕ್ಷೆಯನ್ನು ಕರ್ನಾಟಕ ಸರ್ಕಾರವು ಮೊಟಕುಗೊಳಿಸುತ್ತದೆ. ತದನಂತರ ಮತ್ತೆ ಪಿ ಎಸ್ ಐ ಎಕ್ಸಾಮ್ ಬರೆದು ರಾಜ್ಯಕ್ಕೆ ಐದನೇ ರ್ಯಾಂಕ್ ಬಂದಿರುತ್ತಾರೆ. ಇವರು ತಮ್ಮ ಬಡತನದಲ್ಲಿಯೂ ಸಹ ಸಾಕಷ್ಟು ಪರಿಶ್ರಮ ಪಟ್ಟು ವಿದ್ಯಾಭ್ಯಾಸ ಮಾಡಿ ಈ ಒಂದು ಹುದ್ದೆಗೆ ಆಯ್ಕೆಯಾಗಿರುತ್ತಾರೆ. ಬಾಲ್ಯದಲ್ಲೇ ತಮ್ಮ ತಂದೆಯನ್ನು ಕಳೆದುಕೊಂಡ ಇವರಿಗೆ ಇವರ ಸೋದರ ಮಾವನವರಾದ ಶ್ರೀ ವೀರಭದ್ರಪ್ಪ ನಾಗಪ್ಪ ಕಂಪ್ಲಿ ಇವರು ಆಶ್ರಯ ನೀಡಿ ಇವರ ಯಶಸ್ಸಿನಲ್ಲಿ ಕೂಡ ಅವರು ಭಾಗಿಯಾಗಿರುತ್ತಾರೆ. ಒಟ್ಟಿನಲ್ಲಿ ಹೇಳಬೇಕೆಂದರೆ ಮಮತಾ ಜೋಗಿಸ್ ಅವರು ಬಡತನದಲ್ಲಿ ಅರಳಿದ ಪ್ರತಿಭೆ ಎಂದು ಹೇಳಿದರೆ ತಪ್ಪಾಗಲಾರದು. ಮಮತಾ ಅವರಿಗೆ ಆ ಭಗವಂತನ ಮುಂದಿನ ದಿನಗಳಲ್ಲಿ ಅವರ ಪಯಣದಲ್ಲಿ ಯಶಸ್ಸನ್ನು ಕರುಣಿಸಲಿ ಎಂದು ಹಾರೈಸೋಣ.
ಮೊದಲನೇದಾಗಿ ತಮಗೆ ಅಭಿನಂದನೆಗಳು. ತಾವು ಈಗ ಪ್ರೆಸೆಂಟ್ ಆಲ್ರೆಡಿ ಡಿಪಾರ್ಟ್ಮೆಂಟಲ್ಲಿ ವರ್ಕ್ ಮಾಡ್ತಾ ಇದ್ದು ಈ ಒಂದು ಸಾಧನೆಗೆ ತಾವು ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ರಿ?
ಮೊದಲನೇದಾಗಿ ಎಲ್ಲರಿಗೂ ಧನ್ಯವಾದಗಳು. ಇವತ್ತೊಂದು ಈ ಫಂಕ್ಷನ್ ಕರೆದ ತಮ್ಮ ಒಂದು ಸಮಯವನ್ನು ಇದಕ್ಕೆ ಮೀಸಲಿರಿಸಿದರೆ ಅದಕ್ಕಾಗಿ ಮತ್ತೆ ಧನ್ಯವಾದಗಳು. ನಾನು ಈ ಇಲಾಖೆಗೆ ಸೇರಿ ಸುಮಾರು ಒಂದು ಹದಿಮೂರು ವರ್ಷ ಆಯಿತು. ಒಂದು ಪಿ ಎಸ್ ಐ ಆಗ್ಬೇಕನ್ನೋ ಒಂದು ಏಮ್ ಏನಪ್ಪಾ ಅಂತಂದ್ರೆ, ಒಂದು ನೊಂದ ಜನರಿಗೆ ನ್ಯಾಯ ಕೊಡ್ಬೇಕನ್ನೋ ಒಂದು ಉದ್ದೇಶದಿಂದ ಒಂದು ಉನ್ನತ ಪೋಸ್ಟಿಗೆ ಹೋಗ್ಬೇಕಂತ ಆಸೆ ಇತ್ತು ನಂಗೆ. ಫಸ್ಟ್ ಟೈಮ್ ನಾನು ಎರಡು ಸಾವಿರದ ಹದಿನೇಳರಿಂದನ ಪಿ ಎಸ್ ಐ ಪರೀಕ್ಷೆಗೆ ತಯಾರಿ ನಡೆಸ್ತಾ ಇದ್ದೆ. ಅಲ್ಲಿಂದ ಇಲ್ಲಿವರೆಗೂ ಜರ್ನಿ ಬಂತು. ಒಂದು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ನಾನು ಪಿ ಎಸ್ ಐ ಹುದ್ದೆಗೆ ಆಯ್ಕೆ ಆದೆ. ಅದು ಒಂದು ಅಕ್ರಮ ಆಗಿದೆ ಅನ್ನೋ ಒಂದು ಉದ್ದೇಶದಿಂದ, ಅದರಲ್ಲಿ ಭಾಳ ಜನ ಅಕ್ರಮ ಎಸಗಿದಾರ ಅನ್ನೋ ಒಂದು ಉದ್ದೇಶಕ್ಕಾಗಿ ಆ ಲಿಸ್ಟನ್ನು ರದ್ದು ಮಾಡಿರು. ನಂತರ ಕೂಡ ಆ ಲಿಸ್ಟ್ ರದ್ದಾದ್ಮ್ಯಾಗ ಮಾತ್ರ ಸ್ವಲ್ಪ ಮನಸ್ಸಿಗೆ ಭಾಳ ಬೇಜಾರಾಯಿತು. ಆದರೂ ಕೂಡ ನಾನು ನನ್ನ ತಯಾರಿಯನ್ನು ಬಿಡದೆ ಕೂಡ ಇಲ್ಲಿವರೆಗೂ ಅದನ್ನು ಯಶಸ್ವಿಯಾಗಿ ಒಂದು ಮುಟ್ಬೇಕನ್ನೋ ಒಂದು ಉದ್ದೇಶದಿಂದ ಎಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊತ, ಜೊತೆಗೆ ಡ್ಯೂಟಿ ಮಾಡ್ತಾ ಒಂದು ಪರೀಕ್ಷೆಗೆ ಬರೆದು ಈ ಸರ್ತಿ ಒಂದು ಪ್ರಯತ್ನವನ್ನು ಕಂಡಿದ್ದೆ.
ತಮ್ಮ ಈ ಒಂದು ಸಾಧನೆಗೆ ತಮ್ಮ ಕುಟುಂಬದವರು ಆಗಿರ್ಬೋದು, ಯಾರ ಯಾವ ರೀತಿ ಎಲ್ಲ ಸಹಕಾರ ನೀಡಿದರು?
ನನ್ನ ಕುಟುಂಬದವರು ಒಂದು ಎಲ್ಲ ಸಹಕಾರ ನೀಡಿದ್ದಾರೆ. ನನ್ನ ತಾಯಿ ಆಗಲಿ, ನನ್ನ ಮಾಮ ಆಗಲಿ, ನನ್ನ ಎಲ್ಲ ಸಹೋದರರು ಹಾಗೂ ನನ್ನ ಒಂದು ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ಬೇಕಾದ್ರೆ ನನ್ನ ಎಲ್ಲ ಸಿಬ್ಬಂದಿ ಜನರು ಮತ್ತು ನನ್ನ ಮೇಲಾಧಿಕಾರಿಗಳು ಕೂಡ ನನಗೆ ಸಪೋರ್ಟ್ ಮಾಡಿದ್ದಾರೆ. ಓನ್ಲಿ
ಇವಾಗ ತಮ್ಮ ಸಹಪಾಠಿಗಳು ಹಾಗೂ ತಮ್ಮ ಗುರುಗಳು ಬಂದು ತಮ್ಮನ್ನ ಅಭಿನಂದಿಸ್ತಾ ಇದ್ದಾರೆ. ತಮ್ಮ ಸಹಪಾಠಿಗಳು ಹಾಗೂ ತಮ್ಮ ಗುರುಗಳು ನಿಮಗೆ ಯಾವ ರೀತಿ ಎಲ್ಲ ಪ್ರೋತ್ಸಾಹ ನೀಡಿದ್ರು?
ಅವರೆಲ್ಲ ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ರಿಸಲ್ಟ್ ಬಂದಾಗ ನನ್ಕಿಂತ ಜಾಸ್ತಿ ನನ್ನ ಸಹಪಾಠಿಗಳು, ನನ್ನ ಶಿಕ್ಷಕರು ಭಾಳ ಅಂದ್ರೆ ಭಾಳ ಖುಷಿ ಪಟ್ಟಿದ್ರು. ಅದನ್ನ ನೋಡಿನ ನನಗೆ ಇದು ಅನಿಸ್ತಾ ಇತ್ತು, ನಾ ಇಷ್ಟು ಒಂದು ಇಂಥ ಹುದ್ದೆಗೆ ಆಯ್ಕೆದೆ ಆಯ್ಕೆ ಆಗಿದ್ದೇನೇನೋ ಅನ್ನೋ ಉದ್ದೇಶ ಹಿಂಗೆ ಅನಿಸ್ತಾ ಇತ್ತು. ಆ ಅದು ಫೇಲ್ಯೂರ್ ಆದ್ಮ್ಯಾಗ ಭಾಳ ಜನ ಫೋನ್ ಮಾಡಿ ನನಗೆ ಹೇಳಿದರು, ಇಲ್ಲ ನೀ ಮಾಡ್ತಿ, ನೀ ಪ್ರಿಪ್ರೇಷನ್ ಮಾಡು, ಅದ್ರಲ್ಲಿ ಬಿಡಬೇಡ ಅಂತ ಹೇಳಿ. ನಮ್ಮ ಟೀಚರ್ಸ್ ಆಗಲಿ, ನನ್ನ ಎಲ್ಲ ಸಹಪಾಠಿಗಳಾಗಲಿ ಭಾಳ ಅಂದ್ರೆ ಭಾಳ ಸಪೋರ್ಟ್ ಮಾಡಿದ್ದಾರೆ. ನಿಜವಾಗ್ಲೂ ನನ್ನ ನನಗೆ ನನ್ನ ಬ್ಯಾಚ್ಮೇಟ್ಸ್ ಕಂಡ್ರೆ ಭಾಳ ಒಂಥರ ಇವತ್ತು ಇವತ್ತಿನ ದಿನ ಇಲ್ಲಿ ಅವ್ರ ಜೊತೆ ನಾನು ಕೂಡಿದ್ದೇನೆ ಅಂದ ಕೂಡಲೇ ಭಾಳ ಸಂತೋಷ ಆಗ್ತದೆ.
ಮೇಡಮ್ ಅವರು, ತಮ್ಮ ಈ ಒಂದು ಶಿಷ್ಯೆಯ ಸಾಧನೆ ಬಗ್ಗೆ ತಮ್ಮ ಅನಿಸಿಕೆ?
ಬಹಳ ಖುಷಿ ಆಗ್ತಾ ಇದೆ. ಯಾಕಂದರೆ ಅವಳು ತನ್ನ ಬಾಲ್ಯದೊಳಗೆ ಕೆಲವೊಂದು ಬಡತನಗಳ ಏರುಪೇರುಗಳನ್ನು ನೋಡಿದಾಳೆ. ಆದರೆ ಇದು ಅವಳ ಸಾಧನೆ. ಬಹುಶಃ ನಮ್ಮ ಟೀಚರ್ಸಿಗೆಲ್ಲ ಒಬ್ಬ ಶಿಷ್ಯರ ಒಂದು ಇಂಥ ಸಾಧನೆಗೆ ಒಂದು ಇದು ಒಂದು ದೊಡ್ಡ ಒಂದು ಕೆಲಸ ಅಂತ ನಾವು ತಿಳ್ಕೊಬೋದು. ಯಾಕಂದರೆ ಭಾಳ ಖುಷಿ ಆಗ್ತಾ ಇದೆ ನಮ್ಗೆ. ಅದಕ್ಕೆ ಏನು ಹೇಳಬೇಕು ಅನ್ನೋದನ್ನು ಮಾತುಗಳು ನನ್ಗೆ ಅರ್ಥ ಆಗ್ತಾ ಇಲ್ಲ. ಆ ರೀತಿ ನಮ್ಗೆ ಅವಳ ಸಾಧನೆಯನ್ನು ನೋಡಿ ಭಾಳ ಖುಷಿ ಆಗ್ತಾ ಇದೆ. ಬಹುಶಃ ಅವಳು ಇನ್ನೂ ಜೀವನದೊಳಗೆ ಇನ್ನೂ ಹೆಚ್ಚಿನ ಒಂದು ಸ್ಥಾನವನ್ನು ಪಡ್ಕೊಳ್ಳಿ ಅಂತ ಅನ್ನೋ ಆಸೆನೇ ಐತಿ. ಅವಳ ಸಾಧನೆಗೆ ಎಲ್ಲರೂ ಮೆಚ್ಚಬೇಕಾಗಿದೆ.
Okay, thank you.
ಇವಾಗ ತಮ್ಮ ಸಹಪಾಠಿಯೊಬ್ಬರು ಉನ್ನತ ಹುದ್ದೆಗೆ ಆಯ್ಕೆಯಾಗಿ ಹೋಗ್ತಾ ಇದ್ದಾರೆ. ತಾವು ಸ್ನೇಹಿತರಾಗಿ ತಮ್ಮ ಸಹಪಾಠಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಹೌದು ಸರ್, ಇದೊಂದು ನಮ್ಮೆಲ್ಲ ಸ್ನೇಹಿತ ಬಳಗಕ್ಕೆ ಏನಂದ್ರೆ ಅತ್ಯಂತ ಸಂತೋಷದಾಯಕದ ವಿಷಯ. ಯಾಕಂದ್ರೆ ಬಡತನದಲ್ಲಿ ಅಳಿದ ಅರಳಿದಂತ ಪ್ರತಿಭೆ. ಮತ್ತು ಇನ್ನೊಂದು ವಿದ್ಯೆಗೆ ಆ ಯಾರು ಸ ಸರಿ ಸಮಾನಲ್ಲ. ಎಲ್ಲರಿಗೂ ಏನಂದ್ರೆ ಸರಿಯಾಗಿ ಆ, ಏನು ವಿದ್ಯಾಭ್ಯಾಸವನ್ನು ಮಾಡಿದ್ರಂದ್ರೆ ಯಾವುದೇ ರೀತಿಯಾದ ಸಾಧನೆ ಮಾಡ್ಬೇಕು, ಸಾಧನೆಯನ್ನ ಸಾಧಿಸೋದಕ್ಕೆ ಸಾಧ್ಯ ಅನ್ನೋದನ್ನ ನಮ್ಮ ಕ್ಲಾಸ್ಮೇಟ್ ಆದಂತ ಶ್ರೀಮತಿ ಜೋಗೀಶ್ ಮೇಡಮ್ ಅವರು ಸಾಧಿಸಿ ತೋರ್ಸ್ಯಾರ. ನೋಡ್ರಿ, ಈ ಸ್ಪರ್ಧಾತ್ಮಕ ಯುಗದೊಳಗೆ ಆ ಸರ್ಕಾರಿ ನೌಕರಿಯನ್ನು ಪಡ್ಕೊಳ್ಳೋದು ಬಹಳಷ್ಟು ಕಠಿಣ. ಅಂಥದ್ರೊಳಗೂ ಅವ್ರು ಏನಂದ್ರೆ ಆಲ್ರೆಡಿ ಈಗ ಸಿವಿಲ್ ಪೊಲೀಸ್ ಆಗಿ ವರ್ಕ್ ಮಾಡುವಂಥವ್ರು, ಸಾಕಷ್ಟು ಹಗಲು ರಾತ್ರಿ ಕೆಲಸವನ್ನು ಮಾಡುವಂಥದ್ರೊಳಗೆ ಮತ್ತೆ ಇದಕ್ಕೆ ವಿದ್ಯಾಭ್ಯಾಸಕ್ಕೆ ಸ- ಪ್ರತ್ಯೇಕವಾದ ಸಮಯವನ್ನು ಮೀಸಲಿಟ್ಟು ಇಂಥ ಸ್ಪರ್ಧಾತ್ಮಕ ಯುಗ- ಈಗ ನೋಡ್ರಿ, ಪಿ ಎಸ್ ಐ ಅನ್ನೋದು ಬಹಳ ಅಷ್ಟು ಈಸಿ ಆದಂಥ ಪೋಸ್ಟ್ ಅಲ್ಲ. ಅದಕ್ಕಾಗಿ ಹಗಲು ರಾತ್ರಿ ಏನು ವರ್ಷಾನುಗಟ್ಲೆ ಅಭ್ಯಾಸ ಮಾಡೋರು ಇರ್ತಾರೆ. ಅಂಥದ್ರೊಳಗೂ ತಮ್ಮ ವೃತ್ತಿಯನ್ನ ನಿರ್ವಹಿಸ್ಕೊಂತ ಮತ್ತು ಅದ್ರೊಳಗೆ ಏನು ಇನ್ನೊಂದು ಎಕ್ಸ್ಪ್ರೆಸ್ ಹೇಳ್ಬೇಕಂದ್ರೆ ಮಹಿಳೆಯಾಗಿ ಮನೆಯನ್ನು ನಡೆಸ್ಕೊಂತ, ಮಕ್ಕಳನ್ನು ನೋಡ್ಕೊಂತ, ತಮ್ಮ ಕುಟುಂಬವನ್ನು ನೋಡ್ಕೊಂತ ಇಂಥ ಒಂದು ಸಾಧನೆ ಮಾಡಿರೋದು ನಮ್ಮೆಲ್ಲ ಸ್ನೇಹಿತ ಬಳಗಕ್ಕೂ ಹಾಗೂ ನಮ್ಮ ಶಾಲೆಗೆ, ನೇತಾಜಿ ಸುಭಾಷ್ ಚಂದ್ರ ಶಾಲೆಗೂ ಏನಂದ್ರೆ ಒಂದು ಕೀರ್ತಿದಾಯಕವಾದಂಥ ವಿಷಯ. ಯಾಕಂದ್ರೆ ನಮಗೆ ಇಲ್ಲಿ ಮಟ್ಟ ತಿಳಿದಂಗೆ ನಮ್ಮ ಶಾಲೆಯಿಂದ ಯಾವುದೇ ವಿದ್ಯಾರ್ಥಿ ಸೀನಿಯರ್ ಆಗಿರ್ಬೋದು ಅಥವಾ ಜೂನಿಯರ್ ಆಗಿರ್ಬೋದು ಪಿ ಎಸ್ ಐಗೆ ಆಯ್ಕೆ ಆಗ್ಯಾರ ಅನ್ನೋದು ಗೊತ್ತಿಲ್ಲ. ಪ್ರಪ್ರಥಮ ವಿದ್ಯಾರ್ಥಿನಿ ಅನ್ನೋದನ್ನ ನಮ್ಮ ಶಾಲೆಯಿಂದ ಪ್ರಪ್ರಥಮ ವಿದ್ಯಾರ್ಥಿನಿ ಅಥವಾ ನಮ್ಮ ಸ್ನೇಹಿತೆ ಅಂತ ಹೇಳಕ್ಕೆ ಅತೀವ ಸಂತೋಷ ಅನ್ನಿಸ್ತದೆ. ಮಮತಾ ಜೋಗಿಸ್, ಮಮತಾ ಜೋಗಿಸ್ ಅವರಿಗೆ
ತಮ್ಮ ಸಹಪಾಠಿ ಮಾಡಿರುವ ಸಾಧನೆ ಬಗ್ಗೆ ನಿಮ್ಮ ಅನಿಸಿಕೆ?
ಎಲ್ಲರಿಗೂ ಮೊದಲನೇದಾಗಿ ನಮಸ್ಕಾರ. ನಮ್ಮ ಸಹಪಾಠಿ ಶ್ರೀಮತಿ ಮಮತಾ ಜೋಗೀಸ್ ಅವರು ಈಗಾಗಲೇ ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಅದೇ ರೀತಿಯಾಗಿ ಅವರು ಈಗ ತಮ್ಮ ಬಡತನದಲ್ಲಿ ಒಂದು ದೊಡ್ಡ ಸಾಧನೆ ಮಾಡಿದ್ದಾರೆ. ಯಾಕಂದ್ರೆ ನಮ್ಮ ರಾಮದುರ್ಗ ತಾಲೂಕಿಗೆ ಒಂದು ಹೆಮ್ಮೆಯ ಒಂದು ವಿಷಯ ಹೇಳ್ಬೇಕಂದ್ರೆ. ಯಾಕಂತಂದರೆ ನಮ್ಮ ಪ್ರೌಢಶಾಲೆಯಲ್ಲಿ ಒಂದು
ಸಾವಿರಾರು ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ಯಾರ.
ಸರ್ಕಾರಿ ಶಾಲೆಯಲ್ಲಿ ಓದಿ ಒಂದು ದೊಡ್ಡ ಸಾಧನೆ ಮಾಡಿದ ಅವರಿಗೊಂದು ಎಲ್ಲ ನಮ್ಮ ಸಹಪಾಠಿಗಳಿಂದ ಎಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಿದ್ದೇವೆ.
ಹಾ.